ಧೃತರಾಷ್ಟ್ರ ಒಬ್ಬ ಕುರು ರಾಜ, ಮತ್ತು ಹಿಂದೂ ಮಹಾಕಾವ್ಯ ಮಹಾಭಾರತದಲ್ಲಿ ಕೌರವರ ತಂದೆ. ಅವನು ಕುರು ಸಾಮ್ರಾಜ್ಯದ ರಾಜನಾಗಿದ್ದನು, ಅದರ ರಾಜಧಾನಿ ಹಸ್ತಿನಾಪುರ. ಧೃತರಾಷ್ಟ್ರ ವಿಚಿತ್ರವೀರ್ಯ ಅವರ ಮೊದಲ ಪತ್ನಿ ಅಂಬಿಕಾಗೆ ಜನಿಸಿದರು. ಧೃತರಾಷ್ಟ್ರ ಹುಟ್ಟು ಕುರುಡ. ಅವನು ತನ್ನ ಹೆಂಡತಿ ಗಾಂಧಾರಿಯಿಂದ 100 ಗಂಡು ಮಕ್ಕಳನ್ನು ಮತ್ತು ಒಬ್ಬ ಮಗಳಾದ ದುಶ್ಯಾಲಾನನ್ನು ಮತ್ತು ಅವನ ಹೆಂಡತಿಯ ಸೇವಕಿಯಿಂದ ಯುಯುತ್ಸು ಎಂಬ ಮಗನನ್ನು ಪಡೆದನು. ಈ ಮಕ್ಕಳಲ್ಲಿ, ಹಿರಿಯ ಮಗ ದುರ್ಯೋಧನ ಸೇರಿದಂತೆ ಉಳಿದವರನ್ನು ಕೌರವರು ಎಂದು ಕರೆಯಲ್ಪಟ್ಟರು, ಆದರೆ ಯುಯುತ್ಸು ಮತ್ತು ದುಶಾಲರನ್ನು ಬಿಟ್ಟು. ಯಜುರ್ವೇದದ, ಸುಮಾರು 1200 ರಿಂದ 900 ಬಿಸಿಇ, ಕಥಕ ಸಾಹಿತ್ಯದಲ್ಲಿ ಧೃಷ್ಟರಾಷ್ಟ್ರ ವೈಸಿತ್ರವೀರ್ಯ ಎಂಬ ಐತಿಹಾಸಿಕ ಕುರು ರಾಜನು ಋಗ್ವೇದ ಕಾಲದ ಭರತ ರಾಜ ಸುದಾಸರ ವಂಶಸ್ಥನೆಂದು ಉಲ್ಲೇಖಿಸಲಾಗಿದೆ. ವ್ರತ್ಯ ತಪಸ್ವಿಗಳೊಂದಿಗಿನ ಸಂಘರ್ಷದ ಪರಿಣಾಮವಾಗಿ ಅವನ ದನಗಳು ನಾಶವಾದವು ಎಂದು ವರದಿಯಾಗಿದೆ. ಆದಾಗ್ಯೂ, ಈ ವೈದಿಕ ಉಲ್ಲೇಖವು ಅವನ ಆಳ್ವಿಕೆಯ ಮಹಾಭಾರತದ ಖಾತೆಯ ನಿಖರತೆಗೆ ದೃಢೀಕರಣವನ್ನು ಒದಗಿಸುವುದಿಲ್ಲ. ಧೃತರಾಷ್ಟ್ರನು ವ್ರತ್ಯರನ್ನು ತನ್ನ ಸೀಮೆಗೆ ಸ್ವೀಕರಿಸಲಿಲ್ಲ, ಮತ್ತು ಆಚರಣೆಗಳ ಸಹಾಯದಿಂದ ವ್ರತ್ಯರು ಅವನ ದನಗಳನ್ನು ನಾಶಪಡಿಸಿದರು. ವ್ರತ್ಯರ ಗುಂಪನ್ನು ಪಾಂಚಾಲದ ವಕ ದಲ್ಭಿ ಮುನ್ನಡೆಸಿದರು. ವಿಚಿತ್ರವೀರ್ಯ ಅನಾರೋಗ್ಯದಿಂದ ಮರಣಹೊಂದಿದ, ಭೀಷ್ಮ ತನ್ನ ಪ್ರತಿಜ್ಞೆಯಿಂದಾಗಿ ಸಿಂಹಾಸನವನ್ನು ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ, ಮತ್ತು ಬಾಹ್ಲಿಕ ಅವರ ಸಾಲು ಬಾಹ್ಲಿಕ ರಾಜ್ಯವನ್ನು ತೊರೆಯಲು ಇಷ್ಟವಿರಲಿಲ್ಲ. ಉತ್ತರಾಧಿಕಾರಯ ಬಿಕ್ಕಟ್ಟಿನಲ್ಲಿ ಹಸ್ತಿನಾಪುರ ಇದ್ದಾಗ, ಸತ್ಯವತಿ ತನ್ನ ಮಗ ವ್ಯಾಸ ರಾಣಿಯರನ್ನು ಅಂಬಿಕಾ ಮತ್ತು ಅಂಬಾಲಿಕಾ ನಿಯೋಗ ಅಭ್ಯಾಸದ ಅಡಿಯಲ್ಲಿ ಗರ್ಭಧರಿಸಲು ಆಹ್ವಾನಿಸುತ್ತಾಳೆ. ವ್ಯಾಸರು ಅಂಬಿಕಾಳನ್ನು ಗರ್ಭಧರಿಸಲು ಹೋದಾಗ, ಅವರ ಭಯಾನಕ ನೋಟವು ಅವಳನ್ನು ಹೆದರಿಸಿತು, ಆದ್ದರಿಂದ ಅವರು ತಮ್ಮ ಒಕ್ಕೂಟದ ಸಮಯದಲ್ಲಿ ಕಣ್ಣು ಮುಚ್ಚಿದರು, ಆದ್ದರಿಂದ ಆಕೆಯ ಮಗ ಕುರುಡನಾಗಿ ಹುಟ್ಟಿದ್ದಾನೆ. ಧೃತರಾಷ್ಟ್ರನು ತನ್ನ ಕಿರಿಯ ಮಲಸಹೋದರ ಪಾಂಡು ಜೊತೆಗೆ ಭೀಷ್ಮ ಮತ್ತು ಕೃಪಾಚಾರ್ಯ ಅವರಿಂದ ಮಿಲಿಟರಿ ಕಲೆಗಳಲ್ಲಿ ತರಬೇತಿ ಪಡೆದನು. ಅವನ ಅಂಗವೈಕಲ್ಯದಿಂದ ಅಡ್ಡಿಪಡಿಸಿದ ಧೃತರಾಷ್ಟ್ರನು ಆಯುಧಗಳನ್ನು ಚಲಾಯಿಸಲು ಅಸಮರ್ಥನಾಗಿದ್ದನು, ಆದರೆ ವ್ಯಾಸ ನೀಡಿದ ವರದಿಂದ 100,000 ಆನೆಗಳ ಬಲವನ್ನು ಹೊಂದಿದ್ದನು ಮತ್ತು ಅವನು ತನ್ನ ಕೈಗಳಿಂದ ಕಬ್ಬಿಣವನ್ನು ಪುಡಿಮಾಡುವಷ್ಟು ಬಲಶಾಲಿ ಎಂದು ಹೇಳಲಾಗುತ್ತದೆ. ಉತ್ತರಾಧಿಕಾರಿಯನ್ನು ನಾಮನಿರ್ದೇಶನ ಮಾಡುವ ಸಮಯ ಬಂದಾಗ, ವಿದುರ ಪಾಂಡು ಕುರುಡನಲ್ಲದ ಕಾರಣ ಉತ್ತಮವಾಗಿ ಹೊಂದಿಕೊಳ್ಳುತ್ತಾನೆ ಎಂದು ಸಲಹೆ ನೀಡಿದರು. ತನ್ನ ಜನ್ಮಸಿದ್ಧ ಹಕ್ಕನ್ನು ಕಳೆದುಕೊಳ್ಳುವುದರ ಬಗ್ಗೆ ಕಹಿಯಾಗಿದ್ದರೂ, ಧೃತರಾಷ್ಟ್ರನು ಕಿರೀಟವನ್ನು ಸ್ವಇಚ್ಛೆಯಿಂದ ಬಿಟ್ಟುಕೊಟ್ಟನು, ಆದರೂ ಈ ಕಾರ್ಯವು ನಂತರದ ಜೀವನದಲ್ಲಿ ಅವನ ಕಿರೀಟದ ಮೇಲಿನ ಗೀಳನ್ನು ಉಂಟುಮಾಡುತ್ತದೆ. ಧೃತರಾಷ್ಟ್ರನು ಗಾಂಧಾರಿ ಹಸ್ತಿನಾಪುರದ ದುರ್ಬಲ ಮತ್ತು ಕೆಳಮಟ್ಟದ ಸಾಮಂತ ಗಾಂಧಾರವನ್ನು ವಿವಾಹವಾದನು. ಅವರ ಮದುವೆಯ ನಂತರ, ಗಾಂಧಾರಿ ತನ್ನ ಗಂಡನ ಕುರುಡುತನವನ್ನು ನಿಜವಾಗಿಯೂ ಅನುಭವಿಸುವ ಸಲುವಾಗಿ ತನ್ನ ಕಣ್ಣುಗಳನ್ನು ಬಟ್ಟೆಯಿಂದ ಕಟ್ಟಿದಳು. ಗಾಂಧಾರಿ ಮತ್ತು ಅವನಿಗೆ ಕೌರವರು ಎಂಬ 100 ಗಂಡುಮಕ್ಕಳು ಮತ್ತು ಒಬ್ಬ ಮಗಳು ದುಶ್ಯಾಲಾ ಇದ್ದರು. ಅವನಿಗೆ ಯುಯುತ್ಸು ಎಂಬ ಮಗನೂ ಸಹ ಒಬ್ಬ ಸೇವಕಿಯಿಂದ ಪಡೆದನು. ಭಾಗ 2 ಮುಂದುವರಿಯುತ್ತದೆ.